ಮನೆಗೆ ಹೋಗಕ್ಕೂ ಮೂಡಿಲ್ಲ ಕಣೆ. ಮನೆ ತುಂಬಾ ಜನ ಜನ ಜನ. ನಮ್ ಪಕ್ಕದ ಮನೇಲಿ ಮದ್ವೆ ಇರೋದು, ಬರೋದೆಲ್ಲ ನಮ್ ಮನೆಗೆ. ಬರೋರ್ ಸುಮ್ನೆ ಇರ್ತಾರ? ಅಮ್ಮನ್ಗೇನಾದ್ರೂ ಒಂದ್ ಚುಚ್ಚು ಮಾತಾಡ್ ಹೋಗ್ತಾರೆ. ಅಮ್ಮನೋ ಅದನ್ನೇ ತಲೆಗೆ ಹಾಕೊಂಡು ನನ್ಗೂ ಬೈದು ಅಣ್ಣನ್ಗೂ ಬೈದು ಬಿ ಪಿ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರೆ.
ಅದ್ಯಾಕೆ ಹೆತ್ತವರು ಬೇರೆಯವ್ರ ಮಾತೆ ಜಾಸ್ತಿ ಕೇಳೋದು? ಮಕ್ಳ ಮೇಲೇನೆ ನಂಬಿಕೆ ಇಲ್ಲ ಕಣೆ. ನಮ್ಮನೇಲೂ ಇದೇ ಕತೆ. ಮೊನ್ನೆ ಏನಾಯ್ತು ಗೊತ್ತಾ? ಅಮ್ಮನ್ ನಾನ್ ಹೇಳಿ ಹೋಗಿದ್ದೆ ಶಾಪಿಂಗ್ ಹೋಗ್ ಬರ್ತೀನಿ ಅಂತ. ಅಲ್ಲಿ ಯಾರೋ ನಂತರನೇ ಒಬ್ಳು ಹುಡ್ಗನ್ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ಲಂತೆ. ತಕ್ಷಣ ನನ್ ಕಾಲು, ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಕೊನೆಗೆ ವಿಡಿಯೋ ಕಾಲ್ ಮಾಡಿದ್ದಾರೆ. ಅಲ್ಲಿವರೆಗೂ ನಂಬಿಕೆನೇ ಇರ್ಲಿಲ್ಲ ಕಣೆ.
ಹೇ, ನನ್ ವಿಷಯದಲ್ಲೂ ಒಂದ್ಸಲಿ ಹಾಗೆ ಆಗಿತ್ತು ಕಣೆ. ನೀನ್ ನಂಬ್ತೀಯೋ ಬಿಡ್ತೀಯೋ, ತಮಾಷೆಗೆ ಅಂತ ಮಾಡಿದ್ದು ಕುತ್ತಿಗೆವರೆಗೂ ಬಂದ್ಬಿಡ್ತು. ನನ್ ಫ್ರೆಂಡ್ ಒಬ್ಬ ಇದ್ದಾನ್ ಕಣೆ, ಬರೀ ಇಂಥ ಕೆಲ್ಸನೇ ಮಾಡೋದು. ನನಗೆ ಮದುಮಗಳ ತರ ರೆಡಿಯಾಗಿ ಬಾ ಅನ್ಬಿಟ್ಟು ಸೀರೆ, ಬಳೆ, ಹೂವು, ಒಡವೆ ಎಲ್ಲ ತಗೊಬಂದ್ ಕೊಟ್ಟ. ಅವನೇ ಹೀರೋ, ಮದುಮಗನ್ ತರ ರೆಡಿ ಆದ. ಜನರ ಮಧ್ಯೆ ಅವ್ನ್ ಫೋಟೋ ತೆಗಿತೀನಿ ಕಣೆ ಅಂತ ಕರ್ಕೊಂಡ್ ಹೋದ. ಫೋಟೋ ತೆಗ್ದಿದ್ದೆ ತೆಗ್ದಿದ್ದು ಕಣೆ, ನಮ್ ಪಕ್ಕದ ಮನೆಯವ್ರು ವಿಡಿಯೋ ಮಾಡ್ಕೊಂಡ್ ಹೋಗಿ ನಮ್ಮಮ್ಮಗ್ ತೋರ್ಸಿ, ನಮ್ಮಮ್ಮ ಫೋನ್ ಮಾಡಿ ನಾನಿರೋ ಜಾಗಕ್ಕೆ ಬಂದು ಒಂದು ದೊಡ್ಡ ರಗ್ಳೆನೆ ಮಾಡ್ಬಿಟ್ರು. ಇದಕ್ಕೇನೆ ಹೇಳ್ತೀಯಾ?
ಅಯ್ಯೋ, ಇದೆಲ್ಲ ನಿಜ ಅಂತಾನೆ ನಂಬ್ತಾರೆ. ಅದ್ರಲ್ಲೂ ಈ ವಾಟ್ಸಪ್ ಅಲ್ಲಿ ವಿಡಿಯೋಗಳು ಬಂದ್ಮೇಲಂತೂ ಎಲ್ಲಾನು ನಿಜ ಅಂತಾನೆ ನಂಬಕ್ ಶುರು ಮಾಡಿದ್ದಾರೆ. ವಿಡಿಯೋನ ವ್ಯೂಸ್ಗೋಸ್ಕರ ಎಷ್ಟ್ ಜನ ಎಡಿಟ್ ಮಾಡಿ ಕಳಿಸ್ತಾರೆ. ನಮಗ್ ನೀಟಾಗಿ ಗೊತ್ತಾಗುತ್ತೆ ಇದು ಎಡಿಟ್ ಮಾಡಿರೋದು ಅಂತ. ಅದೇ ಮನೆಯವ್ರಿಗೆ ಹೇಳಿದ್ರೆ ಸಾಕು, ಇಲ್ಲ ಇಲ್ಲ ಇದು ಕರೆಕ್ಟ್ ಆಗೇ ಇದೆ, ನೀನ್ ಹುಷಾರಾಗಿರು ಅಂತಾರೆ. ಅದಕ್ಕೆ ಇತ್ತೀಚೆಗೆ ಏನ್ ಮಾಡ್ತೀನಿ, ಬರೀ ಸುಳ್ಳೇ ಹೇಳ್ತೀನಿ, ಸಂತೋಷವಾಗಿರ್ತಾರೆ. ಅದೇ ಸರಿ ಅವ್ರಿಗೆ.
ಹಾ, ಕರೆಕ್ಟ್. ಒಂದ್ ನಿಮಿಷ ಇರು, ಮನೆಗ್ ಫೋನ್ ಮಾಡಿ ಕೇಳ್ತೀನಿ ನೆಂಟ್ರು ಹೋಗಿದಾರ ಇಲ್ಲ ಅಂತ. ಹಲೋ ಅಮ್ಮ, ನೆಂಟ್ರಿದಾರ ಹೋಗಿದಾರ? ಅವ್ರು ಹೋಗೋವರೆಗೂ ನಾನ್ ಮನೆಗ್ ಬರಲ್ಲ. ಸುಮ್ನೆನೇ ಇರಲ್ಲ ಅಂತಾರೆ, ಏನೇನೋ ಕೇಳ್ತಾರೆ. ನನ್ ಪರ್ಸನಲ್ ವಿಷಯ ಎಲ್ಲ ಯಾಕೆ ಅವ್ರಿಗೆ? ನೀನ್ ಬೇಕಾದ್ರೆ ಎಲ್ಲ ಹೇಳ್ಕೊಂಡ್ ಕೂತಿರು, ಅವ್ರು ಹೋದ್ಮೇಲೆ ಹೇಳಮ್ಮ, ನಾನ್ ಬರ್ತೀನಿ. ನೆಂಟ್ರು ಇನ್ನೂ ಹೋಗಿಲ್ಲ, ಮನೇಲೇ ಇದಾರೆ.
ಅವ್ರು ಹೋಗಲ್ಲ, ಇವ್ರು ಬಿಡಲ್ಲ.
ಸರಿ, ನನ್ ಹೊಟ್ಟೆ ಹಸಿತಿದೆ, ಏನಾದ್ರು ತಿನ್ನಕ್ ಹೋಗೋಣ? ಹೇ, ಪಾನಿಪುರಿ ತಿಂದ್ ತುಂಬಾ ದಿವಸ ಆಯ್ತು, ಬಾ ಹೋಗ್ತಾ ತಿನ್ಕೊಂಡ್ ಹೋಗೋಣ. ಅಲ್ಲೊಂದ್ ಕಡೆ ತುಂಬಾ ಚೆನ್ನಾಗ್ ಮಾಡ್ತಾರಂತೆ, ರಾತ್ರಿ ಊಟ ಮರ್ತ್ಬಿಡು.
ಸರಿ. ಏ, ನೀನ್ ಮೊನ್ನೆಯಿಂದ ಏನೋ ಒಂದು ಕೊಡ್ಬೇಕು ಅಂತ ತಕೊಂಡ್ ಬರ್ತಿದ್ದೀನಿ ಕಣೆ, ಮರ್ತೇ ಹೋಗ್ತಿದೆ. ತಗೋ, ಹೇಗಿದೆ?
ವಾವ್, ತುಂಬಾ ಚೆನ್ನಾಗಿದೆ. ಇರು, ಈಗ್ಲೇ ಹಾಕೊಂಡ್ ನೋಡ್ತೀನಿ.
ಹೇಗ್ ಕಾಣ್ತಿದೀನಿ?
ಸೂಪರ್ ಆಗಿ ಕಾಣ್ತಿದ್ಯಾ.
ಚೆನ್ನಾಗಿದೆ. ನಾನ್ ನಿಂಗೆ ಏನ್ ಕೊಡ್ಲಿ? ನೆಕ್ಸ್ಟ್ ಟೈಮ್ ಊಟಿಗೆ ಹೋದಾಗ ನನಗೊಂದು ಸ್ವೆಟರ್ ತಗೊಂಬಂದ್ ಕೊಡು. ಒಂದ್ ನಿಮಿಷ ಕಣೆ, ಫೋನ್ ರಿಂಗ್ ಆಗ್ತಿದೆ, ಯಾರು ಅಂತ ನೋಡ್ತೀನಿ. ಅಮ್ಮ, ಅಯ್ಯೋ ಈ ಅಮ್ಮಂದು ಫೋನ್ ಬಂದ್ರೆ ಭಯ ಕಣೆ. ಹಲೋ ಅಮ್ಮ, ಫೋನ್ ಮಾಡಿದ್ಯಾ? ಗೊತ್ತಾಗ್ಲಿಲ್ಲ, ಸೈಲೆಂಟ್ ಅಲ್ಲಿ. ನಾನಾ ವಂದನ ಜೊತೆ ಇದ್ದೀನಿ. ಪಿಕ್ಚರ್ಗ ನಾನಾ? ಯಾರು ಹೇಳಿದ್ದು? ಅಣ್ಣನಾ? ಇಲ್ವಲ್ಲ, ನಾನು ತಮಾಷೆಗೆ ಹೇಳಿದ್ದು. ಈಗ್ಲೇನಾ ಅಮ್ಮ? ಒಂದ್ ಟ್ವೆಂಟಿ ಮಿನಿಟ್ಸ್ ಅಮ್ಮ, ನಾನು ಒಂದನ ಪಾನಿಪುರಿ ತಿನ್ಕೊಂಡ್ ಬಂದ್ಬಿಡ್ತೀನಿ, ಪ್ಲೀಸ್ ಅಮ್ಮ. ಅರ್ಜೆಂಟಾ? ಸರಿ ಆಯ್ತು. I am so sorry ಕಣೆ, ಅರ್ಜೆಂಟ್ ಅಂತೆ, ವಾಮಿಟ್ ಆಗ್ತಿದ್ಯಂತೆ, ಟ್ಯಾಬ್ಲೆಟ್ ಬೇಕಂತೆ. ಛೇ, ನನ್ ಫೋನ್ ಸ್ವಿಚ್ ಆಫ್ ಆದ್ರೂ ಮಾಡಿ ಇಟ್ಕೋಬೇಕು.
ನೋ ಪ್ರಾಬ್ಲಮ್, ಸಂಸಾರ ಅಂದ್ರೆ ಇದೇ ಕಣೆ. ಈಗ್ಲೇ ಹೀಗೆ, ಇನ್ ಮುಂದಕ್ ನಮ್ ಕತೆ ಗೋವಿಂದ. ಅವ್ರಿಗಲ್ಲಿ ಹುಷಾರಿಲ್ಲ ಅಂದ್ಮೇಲೆ ನಾವಿಲ್ಲಿ ತಿನ್ಕೊಂಡ್ ಕುತ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಪರವಾಗಿಲ್ಲ, ನಾಳೆ ತಿನ್ನು.
Thank you ಕಣೆ, ಬಾಯ್.
ಹಿಂಗ್ ನೋಡ್ತೀರಲ್ಲ, ನಾವು ಫ್ರೆಂಡ್ ಅವತ್ತು ಬರೀ ಇಂಥ ಕೆಲಸನೇ ಎಲ್ಲ ಈ ಕಡೆ ಜನ ನಿಮ್ಮ ಲೆವೆಲ್ಗೆ ಬರೀ ಇಂಥ ಕೆಲಸನೇ ಮಾಡ್ತಾನೆ ಕಣೆ. ಮತ್ತೆ ರೆಫರೆನ್ಸ್ ತಗೊಳ್ಳಿ ತಮಾಷೆಗೆ ಅಂತ ಅದು ಯಾವುದು ಏನೋ ಇದೆ ಅಲ್ಲ, ಅದು ಮಾಡ್ತಾರೆ ಕಣೆ. ಬೇಡ ಅಂತ ಹೇಳೋ ಕೇಳೋದು ಅದು ಯಾವುದೋ ಅವನು ಶಾರ್ಟ್ ಮೂವಿ ಇದೆಲ್ಲ ಈ ಕಡೆನೆ ಆ ಥರ ಈ ಕಡೆ ಈ ಕಡೆ ಅಲ್ಲಿ ಈ ಕಡೆ ಮಾಡ್ತಿರಲ್ಲ ಧನ್ಯ, ಯಾವತ್ತು ಹಿಂಗೆ ಮಾಡಬೇಡಿ. ಅಲ್ಲಿ ಇದು ನೋಡಿ, ಅಲ್ಲಿ ಕ್ಯಾಮ್ರಾ ನೋಡಿ, ಇದು ಇಲ್ಲಿ ನೋಡಬೇಡಿ, ಇದು ಕ್ಯಾಮ್ರಾ, ಇದು ನೋಡಿದ್ರೆ ಅನ್ಸಲ್ವಲ್ಲ. ಹಿಂಗೆ ಇಂಥ ಕೆಲಸನೇ ಮಾಡ್ತಾನೆ. ನಗ್ತಾ ಇರಿ. ಆಕ್ಷನ್.
ನನ್ ಫ್ರೆಂಡ್ ಒಬ್ಬ ಇದ್ದಾನೆ, ಬರೀ ಇಂಥ ಕೆಲ್ಸನೇ ಮಾಡೋದು. ಮೊನ್ನೆ ಯಾವ್ದೋ ಶಾರ್ಟ್ ಮೂವಿ ಅಂತ ನನ್ಗೆ ಸೀರೆ, ಬಳೆ, ಒಡವೆ.
ಸೀರೆ ಬಳೆ ಹೂವು ಎಲ್ಲ ತಂದ್ಕೊಟ್ಟು ಮಗಳು ಮದುಮಗಳ ಥರ ರೆಡಿ ಆಗು ಅಂದ. ಅವನೇ ಹೀರೋ, ಅವನು ಮದುಮಗನ ಥರ ರೆಡಿ ಆದ ಇಲ್ಲಿ. ಆಕ್ಷನ್.
ನನ್ ಫ್ರೆಂಡ್ ಒಬ್ಬ ಇದ್ದಾನ್ ಕಣೆ, ಬರೀ ಇಂಥ ಕೆಲ್ಸನೇ ಮಾಡೋದು. ನನಗೆ
ಹಾ ಮಾ ಮಾನ್ಯ ಅಂತೀನಿ. ಸೊ ಯಾಕೋ ಅವ್ರಂಗೆ ಮಾನ್ಯ ಅಂತ ಇಲ್ಲಿ ನೋಡಿ, ಇದು ಅದು ಎಲ್ಲೋಯ್ತು ಕ್ಯಾಮ್ರಾ ಫುಲ್ ಹೋಯ್ತು. ರೆಡಿ. ಆಕ್ಷನ್. ಆಕ್ಷನ್.
ನನ್ ಫ್ರೆಂಡ್ ಒಬ್ಬ ಇದ್ದಾನ್ ಕಣೆ,
ಸ್ಮೈಲಿಂಗ್ ಅಲ್ಲಿದ್ರಿ ಬಿಫೋರು. ಆಕ್ಷನ್.
ನನ್ ಫ್ರೆಂಡ್ ಒಬ್ಬ ಇದ್ದಾನ್ ಕಣೆ, ಬರೀ ಇಂಥ ಕೆಲ್ಸನೇ ಮಾಡೋದು. ಮೊನ್ನೆ ನನ್ಗೆ ಸೀರೆ, ಅಯ್ಯೋ ಮದುಮಗಳ ತರ ರೆಡಿ.
ನೀವು ಇಲ್ಲಿ ನೋಡಬೇಕು, ಇದು ಅಲ್ಲ, ಇಲ್ಲಿ ನೋಡಿ. ಹಾಂ ಕರೆಕ್ಟು, ಇಷ್ಟು ಈ ಕಡೆ ಲುಕ್ ತಗೊಳ್ಳಿ.
ರೆಡಿ, ಸ್ಮೈಲ್ ಮಾಡಿ ನೋಡಿ, ನೀಟಾಗಿದೆ. ಇಲ್ಲ ಸುಮ್ಮನೆ ಡೈಲಾಗ್ ನಾನು ಹೇಳ್ತೀನಿ, ನೀವು ಬೇಗ ಕಾಣಿಸ್ತಿದ್ರೆ ಪಕ್ಕದ ಮನೆ ವಿಡಿಯೋ ಮಾಡಿ ನೆಟ್ ಗಮನ ಸೆಂಡ್ ಮಾಡಿದ್ರು ಅಮ್ಮ ಅದು ನೀವು ಮಾಡೋ ಆಕ್ಷನ್ಸ್ ಆಕ್ಟಿವ್ ಎಲ್ಲ ಕಾಣಿಸುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಡೈಲಾಗು ಆಕ್ಷನ್ಸ್.
ಒಂದ್ ನಿಮಿಷ ಇರು, ಮನೆಗೆ ಫೋನ್ ಮಾಡ್ತೀನಿ.
ನೆಂಟರು ಹೋಗಿದಾರ?
ಹೋಗಿದಾರೋ ಇಲ್ವೋ.
ರೆಡಿ, ಟು ಶಾರ್ಟ್. ನೆಂಟರು ಹೋಗಿಲ್ಲ ಅಂತ ಮನೇಲೇ ಇದ್ದಾರೆ.
ಅವ್ರು ಹೋಗಲ್ಲ, ಇವ್ರು ಬಿಡಲ್ಲ.
ಅವ್ರು ಕ್ಯಾಮ್ರಾಗೋಸ್ಕರ ಅಂತ ಯಾವ್ದು ಮಾಡ್ಬೇಡಿ, ಎಲ್ಲ ನ್ಯಾಚುರಲ್. ಇಲ್ಲ ನಾವು ರಿಯಲ್ ಆಗಿ ಒಂದು ಇಡೀ ಇಲ್ಲ ಮತ್ತೆ ಅಲ್ಲಿ ದಾರಿ ಉದ್ದಕ್ಕೂ ನೀವು ಫೋನ್ ಇಟ್ಕೊಂಡು ಹೋಗ್ಬೇಕಲ್ಲ. ಆಮೇಲೆ ನೀವು ಜಾಬಲ್ಲಿ ಇಲ್ಲ ಜಾಬಲ್ಲಿ ಇರ್ತೀರಾ ಇರ್ತೀರಾ? ಹಾ, ಅದಕ್ಕೆ ಇಟ್ಬಿಡಿ. ಯಾಕೆ ಗೊತ್ತಾ, ಒಂದ್ಸರಿ ಬ್ಯಾಗಲ್ಲಿ ಇಟ್ಟರೆ ನೀವು ಅಲ್ಲಿಂದೆಲ್ಲ ಕೇಳ್ಬೋದು, ಕೈಯಲ್ಲಿ ಇಟ್ಕೊಂಡ್ರೆ ಮತ್ತೆ ಕಂಡು ಹಾಗೆ ಮಗು ತರ ಇಟ್ಕೊಂಡು ಹೋಗ್ಬೇಕು. ಅದಕ್ಕೆ ಬೇಡ ಇರಬೇಕು. ಎಲ್ಲಿ ಇಟ್ಟಿದ್ದೀರಾ ಅಂತ ಫಸ್ಟ್ ಕನ್ಫರ್ಮ್ ಮಾಡ್ತೀನಿ. ಇಲ್ಲೇ ಇದೆಲ್ಲ ಇಷ್ಟು ಇರಲಿ. ಹಾಂ, ಹಿಂಗಿರ್ತೀರಲ್ಲ. ಸರಿ ಸರಿ. ಏ, ನಾನು ಮೊನ್ನೆ ನಿನ್ಗೇನೋ ಕೊಡೋಣ ಅಂತ ತಂದಿದ್ದೆ, ಮರ್ ಮೊನ್ನೆಯಿಂದ ಕೊಡೋಣ ಅಂದ್ರೆ ಮರಿತಾ ಇದ್ದೀನಿ. ಇಲ್ಲಿ ನೋಡು, ಈ ಥರ ಫಾಸ್ಟ್ ಇರ್ಬೇಕು ಸ್ವಲ್ಪ. ಚೆನ್ನಾಗಿದೆ ಕಣೆ ಅಂತ ಓಪನ್ ಮಾಡಿಬಿಟ್ಟು, ಓಪನ್ ಮಾಡಿ ಬಾಕ್ಸ್ ಅವಳಿಗೆ ಕೊಡಿ, ಕೈಯಲ್ಲಿ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಕುತ್ತಿಗೆಗೆ ಹಾಕೊಳ್ಳಿ. ವಾವ್ ಹೇಗಿದೆ ಅಂತ ಸ್ವಲ್ಪ ಫಾಸ್ಟಾಗಿ ಮಾಡಿ. ಹೇಗೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ನೀವು ತಗೊಂಡು ಅದನ್ನ ಆ ಕೈಯಲ್ಲಿ ಎತ್ತಿ ಆ ಬಾಕ್ಸ್ ಅವ್ರಿಗೆ ಕೊಡು. ಆ ಟೈಮಲ್ಲಿ ನೀವು ಅದನ್ನ ಹಿಂಗಂದು ವಾವ್ ಒಂದೊಂದು ಹಿಂಗಾಕಿ ಹೆಂಗ್ ಕಾಣಿಸ್ತಿದ್ದೀನಿ ಅಂತ ಅಲ್ಲಿವರೆಗೂ ಶಾರ್ಟ್. ಫಸ್ಟ್ ಬಾಕ್ಸ್ ಎತ್ತಿದ ತಕ್ಷಣ ವಾವ್ ಚೆನ್ನಾಗಿದೆ ಕಣ್ ಕಾಣಿಸ್ತು. ಆಮೇಲೆ ಓಪನ್ ಓಕೆ. ಇದಾದ್ಮೇಲೆ ಹಿಂಗ್ ಮಾಡಿದ್ರೆ ನಿಮ್ ಕಣ್ಣು ನಿಮ್ದಿದು ವಾವ್ ಹೆಂಗ್ ಕಾಣಿಸ್ತಿದ್ದೀನಿ ಇದು. ನೀವು ಹಿಂಗ್ ಮಾಡ್ತೀರಾ ಈ ಕಡೆ, ಈ ಬ್ಲ್ಯಾಂಕ್ ಇಲ್ಲ. ನೀವು ಇಷ್ಟು ಮಾಡ್ಬೋದು ನೋಡಿ. ಇದು ಕ್ಯಾಮ್ರಾ ಆದ್ರೆ ನೀವು ಇಲ್ಲಿ ನೋಡ್ಬೋದಲ್ವಾ ಹೆಂಗ್ ಕಾಣ್ತಿದ್ದೀನಿ.
ಅದ್ ಹೇಳ್ಬೇಕಾ?
ಹಾ, ಅದು ಹೇಳ್ಬೋದು. ಆಕ್ಷನ್.
ವಾವ್, ಹೆಂಗ್ ಕಾಣ್ತಿದೀನಿ?
ಸೂಪರಾಗಿ ಕಾಣ್ತಿದ್ದೆ.
ಇಲ್ಲಿ ನೋಡಿ ಧನ್ಯ, ಇನ್ನೊಂದ್ಸಲ ಒನ್ ಮೋರಾ. ಇಲ್ಲೆಲ್ಲ ನೋಡಿ ಹಿಂಗಂದು ಇಲ್ಲಿ ಆ ಕಡೆ ಬೇಡ, ಇಲ್ಲೇ ಒನ್ ಮೋರ್ ಹೆಂಗ್ ಕಾಣ್ತಿದ್ದೀನಿ ಅಲ್ಲಿಂದ. ಆಕ್ಷನ್. ಈ ಕಡೆ ಪರವಾಗಿಲ್ಲ ಸ್ವಲ್ಪ. ಹಾಂ, ಫೋನ್. ಹಾಂ, ಓಕೆ. ಆಕ್ಷನ್.
ಹಲೋ ಅಮ್ಮ.
ಅಲ್ಲ, ರಿಸೀವ್ ಮಾಡೋದು ಗೊತ್ತಾಗ್ಲಿಲ್ಲ, ಮಾಡಿಲ್ಲ ನೀವು ರಿಸೀವ್.